ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Mahindra Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ?
ಅದು 2022 ಮಾಡಲ್ ಇದೆ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಏನು ಸರ್?
ಗಾಡಿ ಓನರ್ಶಿಪ್ ಎಷ್ಟೈತೆ?
Ownership sir?
ಹ್ಞೂ.
First owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಕ್ಲಿಯರ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇದೆ ಸರ್, ನಾವು ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 65,000 ಆಗಿದೆ ಸರ್.
ಟೈರ್ ಕಂಡೀಷನ್?
ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎರಡು ಸ್ಪೀಕರ್ ಇದೆ ಸರ್. ಗಾಡಿ ಡೋರ್ ಸ್ಪೀಕರ್ ಇದೆ ಮತ್ತೆ ಟೇಪ್ ಇದೆ ಸರ್.
ಟೇಪ್ ಐತೆ.
ಹಾಂ ಸರ್.
4 ಬೋಲ್ಟಾ, 5 ಬೋಲ್ಟ್ ಇದು?
ಇದು ಡಬಲ್ ಟಾಪ್ ಸರ್. ಇದು 4 ಬೋಲ್ಟ್ ಇದೆ ಸರ್, ಡಬಲ್ ಟಾಪ್ ಗಾಡಿ ಸರ್.
4 ಗೇರ್ ಬರ್ತದಾ?
5 ಗೇರ್ ಬರುತ್ತೆ ಸರ್.
5 ಗೇರ್ ಬರ್ತದೆ.
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಲಾಂಗ್ ರೂಟ್ ಎಲ್ಲ ಹೋದ್ರೆ ಸರ್ 20-19 ಬರುತ್ತೆ ಸರ್. ಲೋಕಲ್ ಹೊಡೆದ್ರೆ 17-18 ಬರುತ್ತೆ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಬೆಳಗಾವಿ ಲೊಕೇಶನ್ ಗಾಡಿ ಸರ್.
ಬೆಳಗಾಂ?
ಹಾಂ ಸರ್, ಬೆಳಗಾವಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಗಾಡಿ ನಾವು 5.20 ಹೇಳ್ತಾ ಇದ್ದೀವಿ ಸರ್.
5.20.
5.20, 5,20,000 ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಸರ್?
ಏನು ಸ್ವಲ್ಪ ಮಾತುಕತೆ ಕುಂತ ಮೇಲೆ ಸ್ವಲ್ಪ ಆ ಕಡೆ ಮಾಡಿ ಕೊಡ್ಬೋದು ಸರ್.
ಲೋನ್ ಇಲ್ಲಲ್ಲ?
ಏನು ಸರ್?
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇದೆ, ನಾವು ಲೋನ್ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
5.20 ಹೇಳ್ತಾರೆ, ನೆಗೋಷಿಯಬಲ್ ಅಲ್ಲ?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ.
ಹಾಂ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕರೆಕ್ಟ್.
Thank you.